Hi ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮೀ ಭಟ್ಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು shavige uppittu ಮಾಡ್ಲಿಕತ್ತೀನಿ. ಬರೀ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. 1 ಕಪ್ ಶಾವಿಗೆ ತೊಗೊಂಡಿನಿ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, 2 ಟೊಮ್ಯಾಟೊ, 2 ಈರುಳ್ಳಿ, ಸ್ವಲ್ಪ ಕರಿಬೇವು, 3-4 ಹಸಿಮೆಣಸಿನ್ಕಾಯಿ, ಗಾರ್ಲಿಕ್ ಮತ್ತು ಜಿಂಜರ್ ಪೇಸ್ಟ್ ತೊಗೊಂಡಿನಿ. 3 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ತೊಗೊಂಡಿನಿ. ನೆಕ್ಸ್ಟ್ ಉದ್ದಿನಬೇಳೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ತೊಗೊಂಡಿನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾವ್ರಿ ಇದಕ್ಕೆ. ಬರ್ರಿ ಅದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಪಾತ್ರೆಯಲ್ಲಿ 3 ಕಪ್ ನೀರು ಹಾಕಿ ಕಾಯ್ಲಿಕ್ಕೆ ಇಟ್ಕೊಂಡಿನಿ. 1 ಕಪ್ ಶಾವಿಗೆಗೆ 3 ಕಪ್ ನೀರು ಹಾಕಿದ್ರೆ ಸಾಕಾಗ್ತದೆ. ಈಗ ನೀರು 1 ನಿಮಿಷ ಕಾದಾದ್ಮೇಲೆ ಶಾವಿಗೆ ಹಾಕ್ಕೊಳ್ಳಿಕತ್ತೀನಿ. ನೀರು ಸ್ವಲ್ಪ ಬಿಸಿಯಾಗಿರ್ತದೆ. ನೀವು ಶಾವಿಗೆ ಹಾಕ್ಕೊಂಡು ಆದಮೇಲೆ 1-2 ನಿಮಿಷ ಅಷ್ಟೇ ಕುದಿಸ್ಕೊರಿ, ಹೆಚ್ಚು ಕುದಿಸ್ಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದರೆ ಶಾವಿಗೆ ಭಾಳ ಸಾಫ್ಟ್ ಆಗಿಬಿಡ್ತದೆ, ಆಮೇಲೆ ಅದೆಲ್ಲ ಮೆತ್ತಗಾಗ್ತದೆ, ತಿನ್ಲಿಕ್ಕೆ ಸರಿ ಅನ್ಸೋದಿಲ್ಲ. ಈಗ ನಾ ಇದನ್ನು 1-2 ನಿಮಿಷ ಅಷ್ಟೇ ಕುದಿಸ್ಕೋತೀನಿ. ಇವಾಗ ಇನ್ನೊಂದು ಪಾತ್ರೆಗೆ ನೀರು ಸೋಸ್ಕೊಳ್ಳಿಕತ್ತೀನಿ ರೀ. ನೀವು ಇದನ್ನು ಒಂದು ಜರಡಿ ಒಳಗೂ ಸೋಸ್ಕೋಬಹುದ್ರಿ ನೀರನ್ನ. ಶಾವಿಗೆ ಇಷ್ಟು ಉದುರಾಗಿರ್ಬೇಕು ನೋಡ್ರಿ. ಇವಾಗ ಒಂದು ಬಾಣಲೆ ಕಾಯ್ಲಿಕ್ಕೆ ಇಟ್ಟೀನಿ. ಕಾದಾದ್ಮೇಲೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಕಾಯಲಿಕ್ಕೆ ಬಿಡ್ತೀನಿ. ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಜೀರಿಗೆ ಸಾಸಿವೆ ಚಟ್ಪಟ್ ಅಂತ ಸಿಡಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಂತಹ ವೆಜಿಟೇಬಲ್ಸ್ ಹಾಕ್ಕೋಬೇಕು. ಇವಾಗ ನಾನು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿಕತ್ತೀನಿ. ಇವಾಗ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಳ್ಳಿಕತ್ತೀನಿ. ನೆಕ್ಸ್ಟ್ ಅರಿಶಿನ ಪುಡಿ, ಲಾಸ್ಟಿಗೆ ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು morning breakfast ಅಥವಾ ಲಂಚ್ ಬಾಕ್ಸ್ಗೂ ಪ್ರಿಪೇರ್ ಮಾಡಬಹುದು. ಇವಾಗ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿಕತ್ತೀನಿ. 1-2 ನಿಮಿಷ ಇದನ್ನು ಬೇಯಲಿಕ್ಕೆ ಬಿಟ್ಬಿಡ್ರಿ, ತರಕಾರಿ ಹಸಿ ವಾಸನೆ ಹೋಗೋವರೆಗೂ ಒಗ್ಗರಣೆನ. ಇವಾಗ ಚೆನ್ನಾಗಿ ಬೆಂದದ ಒಗ್ಗರಣೆ ನಾನು ಶಾವಿಗೆ ಹಾಕ್ಕೊಳ್ಳಿಕತ್ತೀನಿ. ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ shavige ಬಾತ್ ಅಥವಾ shavige uppittu ರೆಡಿ ಆಗ್ತದೆ ನೋಡ್ರಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೇನಾದರೂ ರೆಸಿಪೀಸ್ ಗೊತ್ತಿದ್ದರೆ ದಯವಿಟ್ಟು ಹೇಳ್ರಿ, ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ shavige ಬಾತ್ ಅಥವಾ shavige uppittu ರೆಡಿ ಆಯ್ತು ನೋಡ್ರಿ. ನಾನು ಇದನ್ನು ಸರ್ವ್ ಮಾಡ್ಲಿಕತ್ತೀನಿ.